ಮೇಡಮ್, ನಾವು ಬೆಳ್ಳೂರ್ ಪ್ರೆಸ್ ಇಂದ ಮಾತಾಡ್ತಾ ಇರೋದು, ಮಮತಾ ಅಂತ.
ಎಲ್ಲಿಂದ?
ಸರ್, ಬೆಳ್ಳೂರ್ ಪ್ರೆಸ್ ಬೆಳ್ಳೂರ್ ಪ್ರೆಸ್ ಇಂದ ಮಾತಾಡ್ತಾ ಇರೋದು ಮಮತಾ ಅಂತ.
ಓಕೆ, ಓಕೆ. ಮಾತಾಡಿ ಮೇಡಮ್, ಮಾತಾಡಿ.
ಮಮತಾ ಅಂತ. ಪಡಿಗೆರೆ ಚಂದ್ರಣ್ಣ ಅವರು ನಮ್ಗೆ ಇದಕ್ಕೊಂದು ಅವಕಾಶ ಕೊಟ್ರು ಮೇಡಮ್. ನಮ್ಗೆ ಮಾಹಿತಿ ಕೊಟ್ಟಾಗ ನಮ್ಗೆ ಡೌಟ್ ಇತ್ತು ಮೇಡಮ್, ಇದು ಪ್ರಾಡಕ್ಟ್ ಯೂಸ್ ಆಗುತ್ತಾ ಅಂತ. ನಾನು ಅವ್ರು ಹೇಳ್ತಿದಂಗೆ ಏನೋ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಆಯ್ತು ಇಂಟ್ರೆಸ್ಟ್ ಆಯ್ತು ಅಂದ್ಬಿಟ್ಟು ನಾನು ತಗೊಂಡೆ ಮೇಡಮ್. ತಗೊಂಡು ನಾನು ಒಂದೇ ದಿನದಲ್ಲಿ ನನಗೆ ಸ್ವಲ್ಪ ರಿಸಲ್ಟ್ ಗೊತ್ತಾಯ್ತು. ಯಾಕೆಂದ್ರೆ ನನಗೆ ನಿದ್ದೆ ಬರ್ತಾ ಇರ್ಲಿಲ್ಲ. ನಿದ್ದೆ ಬರ್ದ ಹೋದ ಕಾರಣ ತುಂಬಾ ಚೆನ್ನಾಗಿ ನಿದ್ದೆ ಬಂತು ಮೇಡಮ್. ಅದು ಅದು ಒಂದು. ಮತ್ತೆ ಮೈಗ್ರೇನ್ ತಲೆನೋವಿತ್ತು ಮೇಡಮ್ ನನ್ಗೆ. ಮೈಗ್ರೇನ್ ತಲೆನೋವು ಆಟೋಮೆಟಿಕ್ ಆಗಿ ನನಗೆ ಕಂಟ್ರೋಲ್ ಆಗೋಯ್ತು ಮೇಡಮ್. ಮತ್ತೆ ಇನ್ನೊಂದು ಹೇಳ್ಬೇಕು ಅಂದ್ರೆ ನನ್ ಪೈಲ್ಸ್ ಪ್ರಾಬ್ಲಮ್ ಇತ್ತು ಮೇಡಮ್. ಪೈಲ್ಸ್ ಪ್ರಾಬ್ಲಮ್ ನಾನು ಮ್ಯಾಕ್ಸಿಮಮ್ ನಾನು ಯೂಸ್ ಮಾಡಿ ಒಂದು ತಿಂಗಳಾಗಿದೆ, ಫುಲ್ಲು ಕ್ಲಿಯರ್ ಆಗಿದೆ ಮೇಡಮ್. ಲೋ ಬಿ ಪಿ ಇತ್ತು ಮೇಡಮ್. ಎರಡ್ ಸಲ ಗಾಡಿಯಿಂದ ಬಿದ್ದಿದ್ದೀನಿ ನಾನು, ಎರಡ್ ಸಲ ಗಾಡಿಯಿಂದ ಬಿದ್ದಿದ್ದೀನಿ. ಈಗೆಲ್ಲ ಫುಲ್ಲು ಒಂದ್ ಲೆವೆಲ್ ಇದೆ ಮೇಡಮ್. ಅದು ಲೋ ಬಿ ಪಿ ಎಲ್ಲ ಒಂದ್ ಲೆವೆಲ್ ಇದೆ. ಅಂದ್ರೆ ನನ್ಗೆ ಇಂಥ ಆಪರ್ಚುನಿಟಿ ಕೊಟ್ಟಂತ ಸಾಗರ್ ಜೋಶಿ ಆ ಸಾ- ಸಾಗರ್ ಜೋಶಿ ಅವರು ನಡೆದಾಡ ದೇವ್ರು ಅಂತ ಅನ್ಕೋಬೇಕು ಸರ್ ಮೇಡಮ್ ನಾವು. ತುಂಬಾ ಖುಷಿ ಆಯ್ತು. ಅವ್ರ ಭಗವಂತ ಚೆನ್ನಾಗಿಟ್ಟಿರ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಪ್ರಾಡಕ್ಟ್ ಎಂತರೇ ಯೂಸ್ ಮಾಡಿದ್ರು ಅವ್ರಿಗೆ ಕ್ಲಿಕ್ ಆಗುತ್ತೆ ಮೇಡಮ್. ಆರೋಗ್ಯ ತುಂಬಾ ಸುಧಾರಣೆ ಆಗುತ್ತೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಮೇಡಮ್. ನಾನು ಮನ್ಸ್ಫೂರ್ತಿ ಹೇಳ್ಬೇಕು ಅಂದ್ರೆ ಆ, ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು ಮೇಡಮ್. ಖುಷಿ ಆಯ್ತು. ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡ್ಬೋದು ಮೇಡಮ್ ಇದು.